ನಾನು ಜಾವೀದ್ ಜಕ್ಬಲಿ, ನೀವು ನೋಡ್ತಾ ಇದ್ದೀರಾ S1 kannadanews. ನಾನು ಈ ಮಗುವಿನ ಬಗ್ಗೆ ನಾವು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈ ಮಗು ನಮ್ಮ ಫ್ರೆಂಡ್ಸ್ ಮುನ್ನಾ ಮತ್ತು ಜುನೇದ್ ಅವ್ರ ಕೈಗೆ ಸಿಕ್ಕಿದ್ದೆ. ಅಲ್ಲಿ ಚಾನು ಮತ್ತು ಮುಂತಾದವರು ಇದ್ದರು. ಅಲ್ಲಿ ಟೌನ್ ಪೊಲೀಸ್ ಠಾಣೆ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿ ಈ ಮಗುಗೋಸ್ಕರ ನಾವು ವಿಡಿಯೋನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಇವತ್ತು ಇವ್ರ ತಂದೆಯವರು ನಮಗೆ ಸಿಕ್ಕಿದ್ದೆ. ಸರ್, ತಮ್ಮ ಹೆಸರು? तुम्हारा नाम बोलो.
शहजाद।
शहजाद. तुम्हारा नाम शहजाद?
जी, मेरा नाम शहजाद।
तो ये तुम्हारा लड़का बोलो, मोहम्मद उमर कहते हैं।
यहाँ से ज़्यादा थोड़ा वो डर के मारे मदरसे से आया, तो डर के मारे फिर मेरे को छोड़ दिया था वहाँ पे मदरसे में, डर के मारे हमने बोल दिया।
अभी तुम्हें कैसा पता चला कि बच्चा कोलार पे है करके?
मेरे को चिंतामणि से, चिंतामणि में मेरे को कल फ़ोन आया था, तो ये बच्चा वहाँ से भी निकल गया, तो मैं यहाँ पे आया, यूट्यूब के आपकी मदद से ये बच्चा मेरे को मिला। दूसरी पुलिस की मदद, पुलिस का पूरा साथ है इसमें, पुलिस की मदद से मेरे को बच्चा मिल गया है।
हाँ, तो अब बच्चे के लिए ढूंढ पा रहे थे, कितने दिन हो गए बच्चा आपके साथ से हाथ से चुके?
बच्चा वैसे तो 5-6 दिन हो गए, 5 दिन सोमवार से आया था ये, 5 दिन हो गए, 4 दिन। ये मदरसे में पढ़ने के लिए आया था गुलबागल चिंतामणि से, तो ये कल वहाँ से 1:30 बजे 12 बजे वहाँ से निकल गया। मेरे को फ़ोन आया तो उन्होंने बोला तुम्हारा बच्चा कोलार में है किसी ने, तो ये वहाँ से भी निकल गया। फिर मैंने यहाँ से यूट्यूब वालों की मदद ली, आपकी मदद ली, जब जाके वीडियो वायरल करी, जब जाके मेरा बच्चा मेरे को सौंपा गया, मिल गया।
ನೀವು ನೋಡ್ತಾ ಇದ್ದೀರಾ ನೋಡಿ, ನಿನ್ನೆ ನಾವು ಮತ್ತು ಮುನ್ನಾ ಮತ್ತೆ ಜುನೇದು ಅವರು, ಚಾನು ಅವರು ಎಲ್ಲರೂ ಸೇರಿ ಒಂದು ವಿಡಿಯೋ ಮಾಡಿ ನಮ್ಮ ಚಾನಲ್ ಮುಖಾಂತರ ಅಪ್ಲೋಡ್ ಮಾಡಿದ್ದೆ. ಆದರೆ ದೇವ್ರದ್ದು ತುಂಬ ದಯ ನಮ್ಮ ಮೇಲೆ, ಅವ್ರದ್ದು ಮಗು ಸಿಕ್ಕಿದೆ ನೋಡಿ, ಅವ್ರ ತಂದೆಯವರು ಬಂದಿದ್ದಾರೆ. ಇದ್ರ ಮಾಹಿತಿ ನಿಮಗೆ ಕೊಡೋಣ ಅಂತ ನಾನು ಅವ್ರ ಹತ್ರ ಇಂಟರ್ವ್ಯೂ ತಗೊಂಡಿದ್ದೀನಿ. ಮತ್ತೆ ಅವ್ರಿಗೆ ಕನ್ಫರ್ಮ್ ಮಾಡ್ಕೊಡ್ತೀನಿ ಮಗುಗೆ ಅವರೇ ತಂದೆನಾ ಅಂತ. तुम्हारे क्या पापा ಏನು
और ये हमको मिल चुका है।
मिल चुके हैं। आप हमारे यानी जो आपकी मदद की उनको क्या कहना चाहते हो?
मैं उनके लिए thanks कहना चाहता हूँ।
ಮಗು ಹೇಳ್ತಾ ಇದ್ದಾರೆ ಅವರೇ ತಂದೆ ಅಂತ. ಅವರು ಇವರು ಇರೋದು ಅವ್ರ ಜೊತೆನಲ್ಲಿ ಅವ್ರ ತಂದೆ ಅಂತೆ. ಅವರು ಎಲ್ಲರೂ ಈ ನಮ್ಮ ಜೊತೆನಲ್ಲಿ ಸಹಕಾರ ಮಾಡಿಕೊಟ್ಟಿರೋದು ಅವ್ರಿಗೆ ಧನ್ಯವಾದ, ದೇವರು ಅವ್ರಿಗೆ ಚೆನ್ನಾಗಿ ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. ಯಾವುದು ಪ್ರಾಬ್ಲಮ್ಗಳು ಇರಲಿ ನಮಗೆ ಇನ್ಫಾರ್ಮ್ ಮಾಡಿ, ನಿಮ್ಮ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡಿಕೊಡ್ತೀವಿ ಅಂತ ನಮ್ಮ ವಾದ ಇದು.
उम्र कितना? उम्र?
10 साल।
क्या पढ़ते?
नूरानी कायदा।
हाँ?
नूरानी कायदा।
कौन सा गाँव? ಮುಳಬಾಗಲು. ಹರಿಯಾಣ ಅಂತ ಹೇಳಿದ್ಯಾ? ಹರಿಯಾಣ ಅಂತ ಹೇಳಿದ್ಯಲ್ಲ ರಾತ್ರಿ.
हरियाणा का तो सर बता अपना।
ನಿಮ್ಮ ಮಗನ ಪಕ್ಕ ಹುಡುಗ ನಿಮ್ಮ ಮಗನೇನಾ?
हाँ, मेरे बेटे।
ಹಾ? ಆಮೇಲೆ ಬೇರೆಯವ್ರು ಯಾರನ್ನ ಕರ್ಕೊಂಡು ಹೋಗ್ಬಿಟ್ಟಿರ ಆಮೇಲೆ?
हाँ, 4-5 साल हो गए, इंतकाल हो गया।
ಸ್ವಂತ ಊರು ಯಾವ್ದು ನಿಮ್ದು?
हाँ, मेरे भाई रहते हैं।
ಬ್ಯಾಗ್ रहती हाँ, बैग रहती। अच्छा बाजू।
जमुना नगर।
ಜಮುನಾ ನಗರ.
स्टेट हरियाणा।
कल पूरा जो बोले
मैं काम करता हूँ।
क्या काम करते हैं?
मैं चप्पल का ठेला लगाता हूँ फुटपाथ पे।
बैग उठा ले रहा।
चप्पल बेचता हूँ। तो इसको मुलबागल मैंने मदरसे में छोड़ा था पढ़ने के लिए, तो ये वहाँ से जुम्मे को कल निकल के भाग आया मदरसे से नमाज के टाइम। तो मेरे को कॉल आया, मैं इधर आया, ढूंढा।
कितना बच्चेंगे तुम?
एक ही बच्चा है मेरा।
ಏಕೆ?
S1 kannadanews ಸ್ವಾಗತ. ನಮ್ಮ ಜೊತೆಯಲ್ಲಿ ಮೇಡಮ್ ಅವರು ಇದ್ದಾರೆ. ಮೇಡಮ್, ನೀವು ಏನ್ ಮಾಹಿತಿ ನೀವು ಹೇಳಕ್ ಇಷ್ಟಪಡ್ತೀರಾ? ಈ ಮಗುದು ಏನ್ ಹೇಳಿ?
ಈ ಮಗುದು ಇವಾಗ ಅವ್ರ ತಂದೆಯವರು ಮುಳಬಾಗಿಲಲ್ಲಿ ಮದ್ರಾಸದಲ್ಲಿ ಬಿಟ್ಟಿದ್ದೀವಿ. ಅಲ್ಲಿ ಬಿಟ್ಟಿದ್ದಾಗ ಮಿಸ್ ಆಗಿದ್ದಾರೆ ಅಂತ ಅವ್ರ ಅಪ್ಪ ಹೇಳ್ತಾರೆ, ನಂದೇ ಮಗು ಇದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಈ ಮಗುನ ಅವ್ರ ತಂದೆಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ನಿನ್ನೆ ಎಲ್ಲರೂ ಕೆಲವರು ವ್ಯಕ್ತಿಗಳು ಬಂದು ಮೇಡಮ್ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ. ತಮ್ಮ ಹೆಸರು ಸರ್?
ಚಾಂದ್ ಪಾಷಾ.
ಚಾಂದ್ ಪಾಷಾ. ಇವರು ತಮ್ಮ ಹೆಸರು? ಮುನ್ನವ್ರು. ಇವ್ರು ಎಲ್ಲರೂ madam pin to pin report ತಗೊಂಡಿದ್ದಾರೆ. ನಾನು ಒಂದು ಮಾತು ನಮ್ಮ ಚಾನಲ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಸರಸ್ವತಿ ಮೇಡಮ್ ಅವ್ರಿಗೆ, ನಮ್ಮ ಕಡೆಯಿಂದ ಇಂಥ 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 ಡಿಪಾರ್ಟ್ಮೆಂಟ್ನಲ್ಲಿ ಇರಬೇಕು ನೀವು ಎಲ್ಲರೂ. ಇಂಥ ಈ ಮೇಡಮ್ ಅವ್ರಿಗೆ ಸಹಕಾರ ಮಾಡಬೇಕು. ಒಂದು ಒಳ್ಳೆ ಕಂಡೀಷನ್ನಲ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ಟಿದ್ದಾರೆ ಮಗುಗೆ. ನೋಡಿ, ಇಂತಹ ವಿಡಿಯೋ ನೋಡೋದು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ಇನ್ನೊಂದು ಮಾತು ಕೇಳ್ತಾ ಇದ್ದೀನಿ ನಮ್ಮ ಮಗುಗೆ. ತುಮಾರ ಅಬ್ಬ ಇನ್ನೊಚ್ಚೆ
जी, ये मेरा अब्बा है।
जोर से बोल।
जी, ये मेरा अब्बा है।
पक्का? क्योंकि रिस्पॉन्सिबिलिटी जिसमें आपको आते हैं। क्या तुम्हारा अब्बा का नाम?
शहजाद।
तेरा नाम?
मोहम्मद अयान।
ನಿಮ್ಮ ಮಗುನ ಇವ್ರು ಕೇಳಿ, ನಿಮ್ಮ ಮಗು.
सर, ತಮ್ಮ ಹೆಸರು? तुम्हारा नाम क्या है?
मोहम्मद सजाद।
मोहम्मद शहजाद। तुम्हारा बच्चा पक्का?
जी, मेरा बच्चा है।
अब ये बच्चा तुम्हारे पास से गुम कब हुआ?
ये कल गुम हुआ था।
कल मतलब?
कल जुम्मे के दिन।
जुम्मे के दिन है।
हाँ।
ये परसों रिपोर्ट में लिखा है 4-5 दिन होए के अಲ್ಲ ಮೇಡಮ್? 5-6 ದಿನ ಆಗಿದೆ ಅಂತ.
5-6 ದಿನ ಆಯ್ತು.
ಏನ್ ರಾಜೇಶ್ ಸರ್ ಅವ್ರೆ?
कल होया था जी।
6 ಡೇಸ್.
ಆಯ್ತು, ಟ್ರೈನ್ ತಪ್ಪಾಗಿ ಬಂದಿದ್ದೆ.
वो गलत बोला ना, ये कल कल गया था मदरसे से, बुलबागल से।
अभी आप क्या बोलने के वास्ते?
बहुत मैं धन्यवाद करना चाहता हूँ ये पुलिस का, मीडिया, यूट्यूब के जरिए मेरा बच्चा मेरे को मिल गया। मैं पुलिस का भी धन्यवाद करना चाहता हूँ, मेरा बच्चा ठीक ठाक।
ನೋಡಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ, ಎಲ್ಲರಿಗೆ ಇವ್ರ ತಂದೆಯವರು ಖಾಸ್ ತೋರ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದಾರೆ. ಈ ಜೊತೆನಲ್ಲಿ ಇದ್ದಿದ್ದು ಮುನ್ನಾ ಭೈ ಮತ್ತು ಇವರು ನಮ್ಮ ಫ್ರೆಂಡ್ಸ್ ಎಲ್ಲ. ಚಾನು ಬನ್ನಿ ಸದಸ್ಯ ಅವರೇ.
ಬನ್ನಿ ಬನ್ನಿ.
ಏಯ್, ಯಾರು ಮೊಟ್ಟೆ?
ಇವ್ರದ್ದು ತುಂಬಾ ಕಷ್ಟಪಟ್ಟಿದ್ದಾರೆ. ನನ್ನೆ ಮಗುಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಬಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವ್ರ ಮನೆಯಲ್ಲಿ ಇಟ್ಟಿದ್ದಾರೆ. ಸರ್, ತಮ್ಮ ಹೆಸರು? ಜುನೇದ್ ಅಂತ. ಮಗುಗೆಲ್ಲ ನೋಡ್ಕೊಂಡು ಸಿಕ್ಕೋವರೆಗೂ ನಾನು ಬಿಡಲ್ಲ ಅಂತ ಮೇಡಮ್ ಹತ್ರನೂ ಇದು ತಗೊಂಡಿದ್ದಾರೆ. ಆಮೇಲೆ ಅವ್ರ ತಂದೆಯವರು ಸಿಕ್ಕಿದ್ದಾರೆ. ಸರ್, ತಾವು ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಉರ್ದು ಮೇಲೆ ಬರುತ್ತೆ. ನೋಡಿ.
ತುಂಬ ಸಂತೋಷ ಆಯಿತು ಆ ಮಗುಗೆ ತಂದೆ ಸಿಕ್ಕಿರೋದು.